Hello folks, welcome to talkintown. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸೊ that ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮನ್ನ ಬೇಗ ತಲುಪುತ್ತೆ.
Honestly speaking, Rakshit and Rishab showed me the path into the industry.
ಕನ್ನಡದಲ್ಲೊಂದು ಗಾದೆ ಮಾತಿದೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ರಶ್ಮಿಕಾ ಮಂದಣ್ಣ ಪರಿಸ್ಥಿತಿ ಅದೇ ಆಗಿರೋದು ಈಗ. ಹಳೆ ಗಂಡನ ಪಾದಾನೆ ಗತಿ ಅನ್ನೋ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ ಅನ್ಸುತ್ತೆ. ಇದೀಗ ರಶ್ಮಿಕಾಗೆ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯ ಆಗೋಗಿದೆ. ಇತ್ತೀಚಿನ ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಮತ್ತೆ ಕನ್ನಡ ಚಿತ್ರರಂಗ, ಅವರ ಡೆಬ್ಯೂ ಆದಂಥ ಕಿರಿಕ್ ಪಾರ್ಟಿ ಸಿನಿಮಾ ಎಲ್ಲದನ್ನೂ ನೆನಪಿಸ್ಕೊಂಡಿದ್ದಾರೆ. ಇದುವರೆಗೂ ಪೀಕಲ್ಲಿದ್ದಾಗ, ಕೈತುಂಬ ಅವಕಾಶಗಳಿದ್ದಾಗ ಎಷ್ಟೇ ಸಂದರ್ಶನಗಳಲ್ಲಿ ಏನೆಲ್ಲ ಪ್ರಶ್ನೆ ಕೇಳಿದ್ರು ನನಗೆ ಕನ್ನಡ ಸರಿಯಾಗಿ ಬರಲ್ಲ ಅಂತಿದ್ದವರು, ಅಪ್ಪಿತಪ್ಪಿನೂ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಪರಂವಾ ಸ್ಟುಡಿಯೋಸ್ನ ನೆನಪಿಸ್ಕೊಳ್ಳದೆ ಇದ್ದವರು ಈಗ ಬಾಯಿ ಬಿಟ್ಟು ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಹೆಸರು ಹೇಳಿದ್ದಾರೆ. ನನಗೆ ಸಿನಿಮಾ ರಂಗದ ದಾರಿ ತೋರಿಸಿದ್ದೇ ಇವರಿಬ್ರು ಅನ್ನೋದನ್ನ ಒಪ್ಕೊಂಡಿದ್ದಾರೆ. ರಶ್ಮಿಕಾ ಯಾವಾಗ್ಲೂ ಕಾಂಟ್ರವರ್ಸಿಗಳ ಮೂಲಕ ಸುದ್ದಿ ಆಗ್ತಿದ್ದವರು ಈಗ ಯಾಕೋ ದಾರಿಗೆ ಬಂದಿರೋ ಹಾಗೆ ಕಾಣ್ತಿದೆ. ಅದಕ್ಕೆ ಕಾರಣ ಅವ್ರ ಮೇಲೆ ಆಗ್ತಾ ಇರೋ ಅತಿ ಹೆಚ್ಚು ಟ್ರಾಲ್ಗಳು ಅಥವಾ ಯಾವುದೋ ಅವಕಾಶಗಳು ಸಿಗ್ತಾ ಇಲ್ಲ, ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಏನಾದರೂ ಅವಕಾಶ ಸಿಗಬಹುದಾ ಅಂತ ಈ ರೀತಿ ಹೊಸ ಆಟ ಶುರು ಮಾಡಿದಾರ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಯೂಟ್ಯೂಬ್ ಸಂದರ್ಶನದಲ್ಲಿ ಅವರು ಆಡಿದಂಥ ಮಾತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಶ್ಮಿಕಾ ಅತಿ ಹೆಚ್ಚು ಟ್ರಾಲ್ ಆಗೋದಕ್ಕೆ ಕಾರಣ ಆಗಿದ್ದಿದ್ದೇ ಅವರು ರಕ್ಷಿತ್ ಶೆಟ್ಟಿ ಜೊತೆ ಬ್ರೇಕಪ್ ಆದ ನಂತರ ಕನ್ನಡ ಚಿತ್ರರಂಗ ಮತ್ತೆ ರಕ್ಷಿತ್ ಶೆಟ್ಟಿ, ಪರಂವಾ ಸ್ಟುಡಿಯೋಸ್ ಬಗ್ಗೆ ಎಲ್ಲೂ ಮಾತಾಡದೇ ಇದ್ದಿದ್ದು, ತಾನು ಕನ್ನಡದಿಂದ ಬಂದವಳು, ನನ್ನ ಮೊದಲನೇ ಸಿನಿಮಾ ಕನ್ನಡ ಸಿನಿಮಾ ಅಂತ ಎಲ್ಲೂ ಹೇಳ್ಕೊಳ್ದೇ ಇದ್ದದ್ದು, ಮತ್ತೆ ನನಗೆ ಕನ್ನಡ ಅಷ್ಟಾಗಿ ಬರಲ್ಲ, ಅದು ಮಾತಾಡೋದಕ್ಕೆ ತುಂಬಾ ಕಷ್ಟ ಅಂತೆಲ್ಲ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದು, ಈ ರೀತಿ ವಿಚಾರಗಳಿಂದಾಗಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಂಥ ನಟಿ. ನ್ಯಾಷನಲ್ ಕ್ರಶ್ ಆದ್ರೂ ಕೂಡ ದೇಶದಲ್ಲಿ ಯಾವ್ದಾದ್ರೂ ನಟಿಗೆ ಅತಿ ಹೆಚ್ಚು ಟ್ರಾಲ್ ಆಗಿದೆ ಅಂತ ಹೇಳಿದ್ರೆ ಅದು ಕೂಡ ರಶ್ಮಿಕಾ ಮಂದಣ್ಣನೇ ಅನ್ನೋ ಪರಿಸ್ಥಿತಿ ತಲುಪಿಬಿಟ್ಟಿದ್ರು. ಅದರಿಂದ ಡಿಪ್ರೆಷನ್ಗೂ ಕೂಡ ಹೋಗಿದ್ರು. ಇದೆಲ್ಲದರ ಜೊತೆಗೆ ಕೆರಿಯರಲ್ಲೂ ತುಂಬಾ ಬ್ಯುಸಿ ಇದ್ರು. ತಮಿಳು, ತೆಲುಗು, ನಂತರ ಬಾಲಿವುಡ್ಗೂ ಕೂಡ ಜಿಗಿದ್ರು. ಕೈತುಂಬ ಸಿನಿಮಾಗಳಿತ್ತು, ಬ್ಯುಸಿ ಆಗಿದ್ರು. ಟ್ರಾಲ್ಗಳಿಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಮುನ್ನುಗ್ತಾ ಇದ್ರು. ಆದ್ರೂ ಕೂಡ ಆಗಾಗ ಟ್ರಾಲ್ಗಳ ವಿಚಾರಕ್ಕೆ ಡಿಪ್ರೆಸ್ ಆಗಿದ್ದು ಇದೆ. ಆದ್ರೆ ಈಗ ರಶ್ಮಿಕಾ ಕೆರಿಯರ್ ಅದೇ ಸ್ಪೀಡಲ್ಲಿ ಮುಂದಕ್ಕೆ ಹೋಗ್ತಿಲ್ಲ. ರಶ್ಮಿಕಾಗೆ ಕೈಯಲ್ಲಿ ಆಫರ್ಗಳಿಲ್ಲ. ಬಾಲಿವುಡ್ನಲ್ಲಿ ಅವರ ಸಿನಿಮಾಗಳು ಸಾಲು ಸಾಲು ಸೋತು ಕೂತಿವೆ. ಮುಂದೆ ರಿಲೀಸ್ ಆಗಬೇಕಾಗಿರುವಂಥ ಮಿಷನ್ ಮಜ್ನು ಕೂಡ ಸೀದಾ OTTಯಲ್ಲಿ ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗಳಿಗೆ ಬರ್ತಾ ಇಲ್ಲ. ಇನ್ನು ಅನಿಮಲ್ ಅನ್ನುವಂಥ ಇನ್ನು ಒಂದೇ ಒಂದು ಸಿನಿಮಾ ಅಷ್ಟೇ ಸದ್ಯ ರಶ್ಮಿಕಾ ಕೈಯಲ್ಲಿರೋದು. ಇತ್ತ ಕನ್ನಡ ಚಿತ್ರರಂಗದಲ್ಲಿ ರಶ್ಮಿಕಾನ ಬ್ಯಾನ್ ಮಾಡಬೇಕು ಅನ್ನೋ ವಿಚಾರಗಳೆಲ್ಲ ಹರಿದಾಡ್ತಾ ಇದೆ. ಕನ್ನಡಿಗರು ರಶ್ಮಿಕಾಳನ್ನ ಸಂಪೂರ್ಣವಾಗಿ ತ್ಯಜಿಸಿದ್ದಾಗಿದೆ.
ಈ ಸಂದರ್ಭದಲ್ಲಿ ಪುಷ್ಪ 2 ಸಿನಿಮಾದಲ್ಲೂ ಕೂಡ ಎಷ್ಟು ಸ್ಕ್ರೀನ್ ಶೇರ್ ಇರುತ್ತೆ ರಶ್ಮಿಕಾದು ಗೊತ್ತಿಲ್ಲ, ಯಾಕಂದ್ರೆ ಅಲ್ಲೂ ಕೂಡ ಸಾಯಿ ಪಲ್ಲವಿ ಹೆಸರು ಕೇಳಿ ಬರ್ತಾ ಇದೆ. ಹೀಗಾಗಿ ಇನ್ನೆಲ್ಲೂ ಅವಕಾಶಗಳು ಸಿಗುತ್ತೋ ಇಲ್ವೋ, ಎಷ್ಟು ವೇಗವಾಗಿ ನನ್ನ ಕೆರಿಯರ್ ಗ್ರಾಫ್ ಮೇಲೆ ಏರ್ತೋ ಅಷ್ಟೇ ವೇಗವಾಗಿ ಕೆಳಗಿಳಿದು ಬಿಡುತ್ತಾ ಅನ್ನೋ ಭಯ ರಶ್ಮಿಕಾನ ಕಾಡ್ತಾ ಇರಬಹುದು. ಹೀಗಾಗಿ ಮತ್ತೆ ಈಗ ಸೌತ್ ಇಂಡಿಯನ್ ಸಿನಿಮಾಗಳಲ್ಲಿ ಅವಕಾಶ ಸಿಗುತ್ತಾ ಅಂತ ನಿರೀಕ್ಷೆಯ ಕಣ್ಣುಗಳಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಡೆ ನೋಡೋ ಹಾಗಾಗಿದೆ ರಶ್ಮಿಕಾ ಪರಿಸ್ಥಿತಿ. ಸೊ ಹೀಗಾಗಿನೇ ಈ ತಿಪ್ಪೆ ಸಾರಿಸೋ ಕೆಲಸ ಅಂತಾರಲ್ಲ, ಆ ರೀತಿ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಪರಂವಃ ಸ್ಟುಡಿಯೋಸ್ ಕನ್ನಡ ಚಿತ್ರರಂಗವನ್ನ ಈಗ ನೆನಪಿಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಂತ ಪ್ರೇಕ್ಷಕರಾಗ್ಲಿ ಅಥವಾ ಶೆಟ್ಟರ ಗ್ಯಾಂಗ್ ಆಗ್ಲಿ ಏನ್ ದಡ್ರಲ್ಲ. ಯಾವಾಗ ಯಾರು ಯಾಕೆ ಯಾವ ಹೇಳಿಕೆಗಳನ್ನು ಕೊಡ್ತಾರೆ, ಅದನ್ನು ಎಷ್ಟು ನಂಬಬೇಕು ಅಥವಾ ನಂಬಬಾರ್ದು, ಅಥವಾ ಈಗ ಯಾವ ಪರಿಸ್ಥಿತಿಗೆ ಅವರನ್ನ ತಂದಿಟ್ಟಿರೋದ್ರಿಂದ ಈ ಹೇಳಿಕೆ ಕೊಡ್ತಿದ್ದಾರೆ, ಎಲ್ಲ ಎಲ್ಲರ ಗಮನಕ್ಕೆ ಇರುತ್ತಲ್ವಾ. ಹೀಗಾಗಿ ರಶ್ಮಿಕಾಗೆ ಮುಂದಿನ ದಿನಗಳಲ್ಲಿ ಕನ್ನಡ ಸಿನಿಮಾದಲ್ಲಿ ಅವಕಾಶಗಳು ಸಿಗುತ್ತಾ? ರಶ್ಮಿಕಾರ ಈ ಹೇಳಿಕೆಯನ್ನ ಟ್ರಾಲಿಗರು ಮತ್ತೆ ಶೆಟ್ಟರ ಗ್ಯಾಂಗ್, ಕನ್ನಡ ಸಿನಿಮಾ ಪ್ರೇಕ್ಷಕರು ಯಾವ ರೀತಿ ತಗೊಳ್ತಾರೆ? ಏನಾದ್ರೂ ರಶ್ಮಿಕಾಗೆ ಕನ್ನಡಿಗರ ಕಡೆಯಿಂದ ಕ್ಷಮೆ ಸಿಗುತ್ತಾ ಅಥವಾ ಈ ವಿಚಾರಕ್ಕೂ ಮತ್ತೆ ಅತಿ ಹೆಚ್ಚು ಟ್ರಾಲ್ಗೆ ಒಳಗಾಗ್ತಾರ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡ್ಬೇಕು. ಅದೇನೇ ಇದ್ರೂ ತುಂಬಾ ಮೆರೀತಿದ್ದಂತಹ ರಶ್ಮಿಕಾ ಮಂದಣ್ಣಗೆ ಈಗ ಅರಿವಾಗಿದೆ ಅನ್ಸುತ್ತೆ, ಹತ್ತಿ ಬಂದ ಏಣಿಯನ್ನ ಒದ್ರೆ ಪರಿಸ್ಥಿತಿ ಏನಾಗತ್ತೆ ಅಂತ. ಸೊ ಮುಂದಿನ ದಿನಗಳಲ್ಲಿ ಅವರ ನಡವಳಿಕೆ, ಮಾತಾಡೋ ಶೈಲಿ ಸರಿಪಡಿಸ್ಕೊಳ್ತಾರ, ಅವಕಾಶಗಳು ಸಿಗ್ತಾ ಹೋಗುತ್ತಾ, ಸೌತ್ ಇಂಡಿಯನ್ ಸಿನಿಮಾಗಳು ಮತ್ತೆ ರಶ್ಮಿಕಾಗೆ ಬಾಗಿಲು ತೆಗೆಯುತ್ತಾ, ಕನ್ನಡ ಚಿತ್ರರಂಗದಲ್ಲಿ ಈ ಸಿನಿಮಾ ಅವಕಾಶ ಸಿಗುತ್ತಾ ಕಾದು ನೋಡ್ಬೇಕು. ರಶ್ಮಿಕಾ ಅಂತೂ ಆ ನಿರೀಕ್ಷೆಗಳಲ್ಲಿರೋದು ನಿಜ. ಯಾಕಂದ್ರೆ ಈಗ ಕೈ ತುಂಬಾ ಆಫರ್ಗಳಿಲ್ಲ, ಕೆರಿಯರ್ ಮೇಲೆ ಭಯ ಇರೋದ್ರಿಂದಾನೇ ಈಗ ಮತ್ತೊಮ್ಮೆ ಇದೆಲ್ಲವನ್ನು ನೆನಪಿಸ್ಕೊಂಡಿದ್ದಾರೆ. ಕನ್ನಡಿಗರು ಕ್ಷಮಿಸೋದ್ರಲ್ಲಿ ದೊಡ್ಡ ಗುಣ ತೋರಿಸುವಂಥವ್ರೆ, ಆದ್ರೆ ರಶ್ಮಿಕಾ ವಿಚಾರದಲ್ಲಿ ಅದು ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೆ.